ಓಕೆನಾ? ಇವಾಗ ಅನ್ಸದ ಇಷ್ಟು ಕಾಶ್ಲಿ ಸೀರೆ ತಗೋಬಾರ್ದಾಗಿತ್ತು ಅಂತ. ಇದು ನನ್ನ sari collection video ಮಾಡ್ಬೇಕು ಅನ್ಕೊಂಡಿದ್ದೀನಿ. ನನ್ನ ಇನ್ನೂ ಜಾಸ್ತಿನೇ ಅದಾವು, ಅಂದರೆ ಪ್ಲೇನ್ ಸೀರೆ ಅದಾವು, ಯಾವ್ಯಾವಾಗ ತೊಗೊಂಡಿದ್ದು, ಯಾರ್ಯಾರು ಕೊಟ್ಟಿದ್ದು ಅಂತ ನೋಡೋಣಂತ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. ಎಲ್ಲರೂ ಹೆಂಗದ್ರಿ, ಆರಾಮದ್ರಿ? ನಾನು ಆರಾಮದಿ ನೋಡ್ರಿ, ನೀವೆಲ್ಲರೂ ಕೂಡ ಆರಾಮಿದ್ರ ಅಂತ ಅನ್ಕೊಂತೀನಿ. ಕಟ್ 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 ಹ್ಞೂ ಇವತ್ತಿನ ನೋಡ್ರಿ, ಇವತ್ತಿನ ವಿಡಿಯೋ ಯಾವುದು ಅಂದರೆ ನೋಡ್ತಾ ಇರ್ಬೋದು, ಏನಿದು ಇಷ್ಟೊಂದು ಬಟ್ಟೆ ಇಟ್ಕೊಂಡು ಕುಂತಾಳಕ್ಕಿ ಅಂತ ಅನ್ಕೊಂತಿರ್ಬೋದು. ಇದು ನನ್ನ sari collection video ಮಾಡ್ಬೇಕು ಅನ್ಕೊಂಡಿದ್ದೀನಿ. ನಾನು ಕ್ಲೀನ್ ಮಾಡ್ತಾ ಇದ್ದೆ, ಹಂಗಾಗಿ ಸೊ ಎಲ್ಲನೂ ಕಿತ್ತಾಕಿದ್ನಲ್ಲ, ಹಂಗಾಗಿ ಇದೊಂದು ವಿಡಿಯೋ ಮಾಡ್ಕೊಂಡ್ರೆ ಆಯಿತು ಅಂತ. ಸೊ ನನ್ನ sari collection ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಆದಷ್ಟು ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಇಷ್ಟು ನನ್ನ ಇನ್ನೂ ಜಾಸ್ತಿನೇ ಅದಾವು, ಅಂದರೆ ಪ್ಲೇನ್ ಸೀರೆ ಅದಾವು, ಅವನೇನು ಜಾಸ್ತಿ ತೊಗೊಂಡಿಲ್ಲ ನಾನು. ಈ ಥರ ಸ್ವಲ್ಪ ಗ್ರ್ಯಾಂಡ್ ಆಗಿರೋ ಅಷ್ಟೇ ತೊಗೊಂಡಿನಿ. ಮತ್ತು ಒಂದಿಷ್ಟು ಸೀರೆ ಊರಲ್ಲಿ ಅದಾವೆ, ನಾನು ನನ್ನ ತವ್ರ ಮನ್ಯಾಗ ಅದಾವು. ಸದ್ಯಕ್ಕೆ ಇಷ್ಟು ಅದಾವು, ಎಷ್ಟು ಅದಾವು ಅಂತ ನೋಡೋಣಂತ, ಯಾವ್ಯಾವ ಸೀರೆ ಯಾವ್ಯಾವಾಗ ತೊಗೊಂಡಿದ್ದು, ಯಾರ್ಯಾರು ಕೊಟ್ಟಿದ್ದು ಅಂತ ನೋಡೋಣಂತ ಬರ್ರಿ. ಫಸ್ಟ್ ವಿಡಿಯೋ ನನ್ನ ಮದುವೆ ಸೀರೆಯಿಂದ ಸ್ಟಾರ್ಟ್ ಮಾಡೋಣಂತ. ಇದು ನನ್ನ ಸೀರೆ ನೋಡ್ರಿ, ನನ್ನ ಫೇವ್ರೇಟ್ ಕಲರ್ ಇದು, ವಾಚಸ್ ಗ್ರೀನ್ ಕಲರ್, ಮಸ್ತ್ ಅಂದ್ರೆ ಮಸ್ತ್ ಐತಿ. ಇದು ನನಗೆ ನನ್ನ ಮದುಮಗಳು ಮಾಡ್ತಾರಲ್ಲ ಅವಾಗಿನ ಸೀರೆ ನಾ ತೊಗೊಂಡಿದ್ದು. ಹೇಳ್ಬೇಕಂದ್ರೆ ಮದುಮಗ ಮಗಳು ಮಾಡೋತ್ನಾಗ ಸೋದರ ಮಾವನವರು ಕೊಡಿಸ್ತಾರಂತ, ಆದರೆ ನನಗೆ ಯಾರೂ ಕೊಡಿಸಿಲ್ಲ. ಇದನ್ನು ನಾನೇ ತೊಗೊಂಡಿದ್ದು, ಅಪ್ಪನೇ ಕೊಡಿಸಿದ್ದು. ಸೊ ನೋಡ್ರಿ ಹಿಂಗೈತಿ ಸೀರೆದು. ಭಾಳ ದಿನ ಆಯ್ತಲ್ಲ, ಹಂಗಾಗಿ ಇದು ಬ್ಲೌಸ್ ಸಿಂಪರ ಸಿಂಪಲ್ ಆಗಿರೋ ಬ್ಲೌಸ್ ಇದು ಈ ಥರ. ಆತ ಅವಾಗೇನು ನಾನು ಗ್ರ್ಯಾಂಡ್ ಯಾವುದು ನನಗೆ ಥರ ಗ್ರ್ಯಾಂಡು ಇವಾಗಲೂ ನಾನು ಅಷ್ಟು ಬ್ಲೌಸ್ ಗ್ರ್ಯಾಂಡ್ ಹೊಲ್ಸ್ಕೊಂಡಿಲ್ಲ, ನನಗೆ ಇಷ್ಟ ಇಲ್ಲ, ಸಿಂಪಲ್ ಆಗಿದ್ರೇ ಚಂದ. ಇದು ನನ್ನ ಮದುಮಗಳು ಮಾಡಿದ ಸೀರೆ ನೋಡ್ರಿ, ಹೆಂಗೈತಿ, ಕಲರ್ ಚೆನ್ನಾಗೈತಲ್ರಿ, ನನಗೆ ಫೇವ್ರೇಟ್ ಕಲರ್ ಇದು. ಇದು ಕಾಟನ್ ಮತ್ತು ಪಾಲಿಸ್ಟರ್ ಎರಡೂ ಮಿಕ್ಸ್ ಐತಿ, ಆದರೂ ಮ ಉಟ್ಕೊಂಡಾಗ ಮಸ್ತ್ ಕಾಣ್ತದೆ. ಸ್ವಲ್ಪ ಇದೆಲ್ಲ ಜರಿ ಎಲ್ಲ ಓಲ್ಡ್ ಅನ್ಸಾಕತ್ತದ ಇವಾಗ. ಇದು ನನ್ನ ಮದುಮಗಳು ಮಾಡಿದ ಫಸ್ಟ್ನೇ ಸೀರೆ ನೋಡ್ರಿ. ಹ್ಞೂ ಸ್ವಲ್ಪ ಓಪನ್ ಮಾಡಿ ತೋರ್ಸಕ್ಕೆ ಇಷ್ಟೇ ಇದು. ಸೇಮ್ ಇದೇ ಥರ ಇದು ಬಂದದ, ಪಲ್ಲು ಬಾರ್ಡ್ರ್ ಬಂದದ ಸಾರಿ ಈ ಕಲರು. ಸೊ ಇದು ನನ್ನ ಮದುಮಗಳು ಮಾಡಿದ ಸೀರೆ ನೋಡ್ರಿ, ಹೆಂಗೈತಿ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ.
ಇದು ಕೂಡ ನನ್ನ ಮದುವೆ ಸೀರೆನೇ. ಇದು ಒಂದು ಉಡಿ ತುಂಬೋ ಕಾರ್ಯಕ್ರಮ ಅಂತ ಮಾಡ್ತಾರಲ್ರಿ, ಅವಾಗ ನನಗೆ ಕೊಟ್ಟ ಸೀರೆ ಇದು. ಇದು ಕೂಡ ನನ್ನ ಫೇವ್ರೇಟ್ ಕಲರ್ ನೋಡ್ರಿ. ಯಾವ ಕಲರ್ ಅಂತ ಅದಕ್ಕೆ ಮೆಹಂದಿ ಕಲರು ಮತ್ತು ಗೋಲ್ಡ್ ಕಲರ್ ಎರಡು ಮಿಕ್ಸ್ ಐತಿ. ಇದು ಕೂಡ ಮಸ್ತ್ ಅಂದ್ರೆ ಮಸ್ತ್ ಕಾಣ್ತದೆ ಉಟ್ಕೊಂಡಾಗ. ಇದು ಕೂಡ ನನ್ನ ಫೇವ್ರೇಟ್ ಕಲರು. ಬ್ಲೌಸ್ ಕೂಡ ಇವಾಗ ನನಗೆ ಸ್ವಲ್ಪ ಟೈಟ್ ಆಗೋದಕ್ಕೆ ಸ್ವಲ್ಪ ಇದು ಕೂಡ ಸಿಂಪಲ್ ಆಗಿ ಹೊಲ್ಸಿ ನೋಡ್ರಿ. ನನಗೆ ಯಾವಾಗ ಅಷ್ಟು ಡಿಸೈನ್ ಅವಾಗಲೂ ಅಷ್ಟೇ ಇವಾಗಲೂ ಅಷ್ಟೇ ಡಿಸೈನ್ ಅಷ್ಟು ಇಷ್ಟ ಆಗಲ್ಲ. ಇದು ನನ್ನ ಮದುವೆ ಎರಡನೇ ಸೀರೆ ನೋಡ್ರಿ. ಮತ್ತು ಇದು ಅಮ್ಮನ ಸೀರೆ ಇದು. ಅಮ್ಮ ಅವರ ಅಣ್ಣ ಉಡಿಸಿದ ಸೀರೆ ಇದು. ಅಂದರೆ ನನ್ನ ಸೋದರ ಮಾವ ನಮ್ಮ ಅಮ್ಮಂಗೆ ಉಡಿಸಿದ ಸೀರೆ ಇದು. ನನಗೆ ಕೊಟ್ಟಾರ ಅಮ್ಮ. ಅಂದರೆ ನಾನು ಒಬ್ಬಳೇ ಇರೋದ್ರಿಂದ ಸ್ವಲ್ಪ ಪ್ರೀತಿ ಜಾಸ್ತಿ ಅವರಿಗೆ, ಇಂಥವೆಲ್ಲ ಉಡೋಂಗಿಲ್ಲ. ಸ್ವಲ್ಪ ಮೆತ್ತನ ಸೀರೆ ಅಂದರೆ ಅವರು ಯಾವ ಥರ ಈ ಥರ ಅಮ್ಮಂದ್ರೆ ಉಡ್ತಾರಲ್ಲ ಆ ಥರ ಸೀರೆ ಇಷ್ಟ ಅವ್ರಿಗೆ. ಹಂಗಾಗಿ ಆತ ಇದು ಯಾವಾಗ ಉಟ್ಕೊಂತವ ನೀನೇ ಒಯ್ಯಿ ಅಂತೇಳಿ ನನಗೆ ಕೊಟ್ಟಾರ. ಇದು ಒಂಥರ ಯಾವ ಕಲರ್ ಇದು ಹೇಳೋಕ್ಕಾಗಲ್ಲ ನನಗೆ, ಕಲರೇ ಗೊತ್ತಿಲ್ಲ. ಇದು ಬ್ಲೌಸ್, ಇದು ನಾನು ಹೊಲ್ಕೊಂಡಿದ್ದು ಬ್ಲೌಸ್ ಅವಾಗ ಕಲಿಯೋ ಮುಂದೆ ಈ ಥರ ತ್ರೀ ಫೋರ್ ಸ್ಲೀವ್ಸ್ ಇಟ್ಕೊಂಡು ಹೊಲ್ಕೊಂಡಿನಿ. ಒಂದ್ಸಲನೂ ಒಂದ್ಸಲ ಏನೋ ಉಟ್ಕೊಂಡಿನಿ ಅಷ್ಟೇ. ಹಾಗೆ ಮಡಚಿಟ್ಬಿಡ್ತೀನಿ. ಮತ್ತೆ ಮತ್ತೆ ಇದು ಕೂಡ ನನ್ನ ಮದುವೆ ಸೀರೆ ನೋಡ್ರಿ. ತುಂಬ ಕಾಸ್ಟ್ಲಿ ಸೀರೆ ಇದು. ಮದುವೆ ಆಗ ನನ್ನ ಮದುವೆ ಆಗಿ ತೊಗೊಂಡಿದ್ದು ಒಳಿತಾ ಓಕೆ, ಕಾಸ್ಟ್ಲಿಸ್ಟ್ ಸೀರೆ ಇದು. ಓಯ್, ಇದು ಮೈಕ್ ಹಾಕೊಂಡು, ಯಾಕಂದರೆ ಫ್ಯಾನ್ ಹಚ್ಚಿರೋದು ಬಿಸಿಲಿಗಂತೂ ಕುಂದ್ರಕ್ಕೆ ಆಗಂಗಿಲ್ಲ, ಶೆಕೆ ಶೆಕೆ ಆಗ್ತದೆ. ಹಂಗಾಗಿ ಫ್ಯಾನ್ ಹಚ್ಕೊಂಡಿನಿ, ಹಂಗಾಗಿ ಮೈಕ್ ತೊಗೊಂಡಿದ್ದೀನಿ, ಹಾಕ್ಕೊಂಡಿನಿ. ಇದು ಕೂಡ ನನ್ನ ಮದುವೆ ಬ್ಲೌಸ್ ಈ ಥರ ಹೊಲ್ಸಿದ್ದು. ಎಷ್ಟಿರ್ಬೋದು ನೋಡ್ರಿ ಇದು ರೇಟ್, ಸೀರೆ ರೇಟ್. ಎರಡು ಬ್ಲೌಸ್ ಬಂದ ಇದಕ್ಕೆ, ಇನ್ನೊಂದು ಬ್ಲೌಸ್ ಹಂಗೆ ಐತಿ ಇದು. ಸುಮಾರು ಹನ್ನೊಂದು ವರ್ಷ ಮೇಲೇ ಆಯ್ತು ಅನ್ಕೊತೀನಿ. ಎರಡು ಸಲ ಉಟ್ಕೊಂಡಿದ್ದೀನಿ ಸೀರೆನ. ಇವಾಗ ಅನ್ಸದ ಎಷ್ಟು ಕಾಸ್ಟ್ಲಿ ಸೀರೆ ತೊಗೋಬಾರ್ದಾಗಿತ್ತು ಅಂತ. ಅಂದರು ಮದುವೆ ಟೈಮೆಲ್ಲ ಸ್ವಲ್ಪ ಗ್ರ್ಯಾಂಡಾಗಿ ಕಾಣ್ ನನಗೆ ಆ್ಯಕ್ಚುಲಿ ಇಷ್ಟ ಇದ್ದಿಲ್ಲ ಇಷ್ಟು ದೊಡ್ಡ ರೇಟಿಂದು ಸೀರೆ ತೊಗೋಬೇಕು ಅಂತ. ನಮ್ಮಣ್ಣ ಇರಲಿ ಮಾ ತಗೋ, ಮದುವೆನು ಆಗ ಆಗ್ಲಿ ಮುಗ್ಲಿ ಆಗಂಗಿಲ್ಲ ಅಂತೇಳಿ ತೊಗೊಂಡಿರೋ ಸೀರೆ ಇದು ನೋಡ್ರಿ. ಈ ಥರ ಸೆರಗು ಬಂದದ ಇಲ್ಲಿ. ಓಪನ್ ಮಾಡೋದು ಬೇಡ.
ಇದು ನನ್ನ ಕಾಸ್ಟ್ಲಿಯೆಸ್ಟ್ ಸೀರೆ ಅಂದರೆ ಇದೇ ನೋಡ್ರಿ. ಫಸ್ಟ್ ಫಸ್ಟ್ ಇದೆ, ಇವಾಗ ಸದ್ಯಕ್ಕೂ ಇದೆ. ಜಾಸ್ತಿ ಉಟ್ಕೊಂಡು ಎರಡೇ ಟೈಮ್ ಉಟ್ಕೊಂಡಿದ್ದು ನನ್ನ ಮದುವೆಯಲ್ಲಿ, ಮತ್ತು ಇನ್ನೊಂದು ನಮ್ಮ ಅತ್ತಿ ಮಕ್ಕಳ ಮದುವೆಯಲ್ಲಿ ಉಟ್ಕೊಂಡಿದ್ದಿದ್ದು. ಅಷ್ಟ ಕಾಸ್ಟ್ಲಿಯೆಸ್ಟ್ ಸೀರೆ ಎಷ್ಟಿರ್ಬೋದು ಹೇಳ್ರಿ? ಹನ್ನೆರಡೂವರೆ ಸಾವಿರ ರೂಪಾಯಿದು. ಹನ್ನೆರಡು ಸ ಹನ್ನೆರಡುವರೆ ಸಾವಿರ ರೂಪಾಯಿ ತೊಗೊಂಡಿದ್ದು. ಅವಾಗ ಇದಕ್ಕೊಂದು ಜಗಳನೇ ಆಗೋಯ್ತು, ಇಷ್ಟೊಂದು ರೇಟ್ ಯಾಕೆ ಅಂತೇಳಿ. ಅಂದರೆ ಬಟ್ಟೆ ಗಂಡನ ಕಡೆ ಒಪ್ಸಿರ್ತಾರಲ್ಲ, ಜಗಳ ಅಂದ್ರೇನು ಇಷ್ಟು ಕಾಸ್ಟ್ಲಿ ಯಾಕೆ ಅನ್ನೋದೊಂದು. ಅಂದರೆ ಏನಾದರೂ ತೊಗೊಂಡ್ರೆ ಇರ್ತದ, ಸುಮ್ಮನೆ ಬಟ್ಟೆಗಿಟ್ಟು ಬರಿಗೈ ಅನ್ನೋ ಹಾಗೆ ಅವ್ರು ಹೇಳಿದ್ದು ನಿಜ ಅನಿಸ್ತದ, ಆಮೇಲೆ ನಮ್ಗೆ ಇವಾಗ ಅನಿಸ್ತದ. ಓಕೆ ಆಯಿತು. ನನ್ನ ಕಾಸ್ಟ್ಲಿಯೆಸ್ಟ್ ಮದುವೆ ಸೀರೆ ಇದು. ಕಾಸ್ಟ್ಲಿಯೆಸ್ಟ್ ಅಲ್ಲ, ಸದ್ಯಕ್ಕಿರೋದು ಇದೊಂದು ಸೀರೆ ಕಾಸ್ಟ್ಲಿಯೆಸ್ಟ್ ಅಂದ್ರೆ. ಇದಕ್ಕೆ ನಾನು ಏನು ಕುಚ್ಚು ಹಾಕ್ಸಿಲ್ಲ, ಏನು ಹಾಕ್ಸಿಲ್ಲ. ನಾನು ಯಾವ ಇರೋ ಸೀರೆಗೆ ಯಾವಕ್ಕೂ ಕುಚ್ಚು ಹಾಕ್ಸಕ್ಕಿಲ್ಲ. ನನಗೆ ಇಷ್ಟ ಇಲ್ಲ ಆ್ಯಕ್ಚುಲಿ, ದಡಿ ಸೀರೆ ಅಂದ್ರೇ ಇಷ್ಟ ಇಲ್ಲ ನನಗೆ. ಅವನ್ನ ಪಿನ್ ಮಾಡೋಕೆ ಹೋದ್ರಾಗ ಸಾಕಾಗೋಗ್ಬಿಡ್ತದೆ. ಹಂಗಾಗಿ ನಾನು ಮೆತ್ತನ ಸೀರೆನೇ ಜಾಸ್ತಿ ಇಷ್ಟಪಡೋದು. ಇದು ಇದು ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ, ಹೋದ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿಗೆ ತೊಗೊಂಡಿದ್ದು. ಇದು ಅಮ್ಮ ಅಮ್ಮನವ್ರು ಕೊಡಿಸಿದ್ದು. ಎಲ್ಲೋ ಕಲರ್ ಮಸ್ತ್ ಅಂದ್ರೆ ಮಸ್ತ್ ಐತೆ ನೋಡ್ರಿ. ಇದಕ್ಕೆ ಬ್ಲೌಸ್ ಹೊಲ್ಯಾಕೆ ಕೊಟ್ಟಿನಿ, ಇನ್ನೂ ತಂದಿಲ್ಲ. ಇದು ಕೂಡ ಒಂದ್ಸಲ ಏನೋ ಉಟ್ಕೊಂಡಿನಿ ಅಷ್ಟ. ನೋಡ್ರಿ, ಯಾವುದು ಇದು ಮಿಷನ್, ನಾನು ನನ್ನ ಹತ್ರ ಮಿಷನ್ ಇದ್ದರೆ ಏನಾದರೂ ಹೊಲ್ಕೊಳಕ್ಕೆ ನಡೀತದ, ನನಗೆ ಎಲ್ಲೂ ಹೋಗಲ್ಲಲ್ಲ, ಹಂಗಾಗಿ ಇರ್ಲಡಿ ಅನ್ಸ್ಬಿಡ್ತದೆ. ಇದು ಕೂಡ ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ. ಮತ್ತು ಇದು ಕೂಡ ನನ್ನ ಈ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿಗೆ ತೊಗೊಂಡಿದ್ದು. ಅಂದರೆ ಹೊರಗಡೆ ಎಲ್ಲಿ ಇಲ್ಲ, ಮನೆಯಲ್ಲೇ ಇದ್ದು ಅದರಲ್ಲೇ ತೊಗೊಂಡಿದ್ದು. ಇದು ಕೂಡ ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ ಸೀರೆ ನೋಡಿರಿ. ನಾನು ವೆಡ್ಡಿಂಗ್ ಆ್ಯನಿವರ್ಸರಿ ವ್ಲಾಗ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಇದೇ ಉಟ್ಕೊಂಡಿರೋದು ನಾನು. ನಮ್ಮ ಮನೆ ದೇವರಿಗೆಲ್ಲ ಹೋಗಿ ಬಂದಿದ್ದೆ ನಾನು. ಇದು ಕೂಡ ನನ್ನ ಮದುವೆ ಆದಮೇಲೆ ತೊಗೊಂಡ ಸೀರೆ ನೋಡ್ರಿ. ಕೆಲವೊಂದು ಅಷ್ಟು ನೆನಪುಗಳು ಇರ್ತಾವ. ಮದುವೆ ಆದಮೇಲೆ ನಮ್ಮ ಕಡೆ ಉಡಕ್ಕಿ ಹಾಕ್ತಾರಲ್ಲ, ಅವ ಅವಾಗ ತೊಗೊಂಡಿದ್ದಿದ ಸೀರೆ ಬ್ಲೌಸ್. ಈಗ ಈ ಬ್ಲೌಸ್ ಆಗಲ್ಲ ಅನ್ಸುತ್ತಾ, ಅವಾಗ ತಳ್ಳಗಿದ್ದೆ ನಾನು, ಇವಾಗೂ ತಳ್ಳಗಿದ್ದೀನಿ ಸ್ವಲ್ಪ ಜಾಸ್ತಿ. ಇದು ಕೂಡ ನಾನೇ ಹೊಲ್ಕೊಂಡಿದ್ದು ಬ್ಲೌಸ್, ಇದು ಸಾದಾ ಹೊಲ್ಕೊಂಡಿದ್ದು. ಅವಾಗ ಟ್ರೆಂಡಿಂಗ್ನಾಗಿತ್ತು ಈ ಸೀರೆ, ಅವಾಗ ತೊಗೊಂಡಿದ್ದು. ಇದು ಈ ಥರ ಇಷ್ಟ ಆಗ್ತದೆ ನನಗೆ, ಮೆತ್ತನೂ ಹಾಗೆ ಲುಕ್ ಅನ್ಸ್ತದ, ಗ್ರ್ಯಾಂಡನು ಅನ್ಸ್ತದ, ಮೆತ್ತಗನೂ ಇರ್ತದ. ಇದು ಕೂಡ ಅಮ್ಮಂಗೆ ನಾನೇ ಸ್ವಲ್ಪ ಮುಂದಕ್ಕೆ ಬರ್ತೀನಿ. ಇದು ನಮ್ಮ ಅಣ್ಣನ ಮದುವೆಯಲ್ಲಿ ಅಂದರೆ ಒಂಥರ ಆ ಅವಾಗಿನ ಸೀರೆ. ನಮ್ಮ ಅರ್ಜುನ ನೋಡ್ಕೊಂಡು ತಿಂತಾನ್ರಿ, ಏನು ಮಾಡೋದು ಇವನ್ನೆಲ್ಲ ಕಿತ್ತಾಕೊಂಡು ಬಂದ್ರೆ ಬಂದ ಮಾಡಿರೋದಿದು. ಅದು ಕೂಡ ಅಮ್ಮ ನನಗೆ ಕೊಟ್ಟಿದ್ದಾರೆ ಈ ಸೀರೆ. ಈ ಸೀರೆದು ಹೇಳ್ಬೇಕು ಹೇಳ್ಬೇಕು ನಾನು. ನಮ್ಮ ಅರ್ಜುನ ಹೊಸ ಸೀರೆ ಇದು, ಇಲ್ಲೆಲ್ಲೋ ಎಲ್ಲ ಕಡ್ದ್ಬಿಟ್ಟಾನ. ಹಂಗೆ ಇದಕ್ಕೊಂದು ಈ ಕಲರ್ ದಾರ ತೊಗೊಂಡು ನಾನೇ ಹಾಕಿನಿ. ಏನು ಮಾಡೋದು, ಹೊಸ ಸೀರೆ ಇನ್ನೂ ಉಟ್ಕೊಂಡಿರಲಿಲ್ಲ. ಯಾವುದೋ ಸಿಟ್ಟಿಗೆ ನಾ ಸೀರೆ ಮೇಲೆ ಮತ್ತೆ ಮತ್ತೆ ಇಷ್ಟಕ್ಕೊಂದು ಸೀರೆ ಅದಾವು, ಯಾವ್ದು ತೋರಿಸ್ಲಿ. ಇದು ಕೂಡ ಯಾರೋ ಗಿಫ್ಟ್, ನಾನು ಎಲ್ಲಿಗೋ ಹೋಗಿದ್ದಾಗ ಅವ್ರ ಮನೆ ಕಡೆಯಿಂದ ಕೊಟ್ಟಂಥ ಸೀರೆ ಇದು, ಪಿಂಕ್ ಕಲರ್. ಮತ್ತು ಇದು ಬ್ಲೌಸು ಈ ಥರ ಹೊಲ್ದಾರ, ನನಗಂತೂ ಸ್ವಲ್ಪನೂ ಇಷ್ಟ ಆಗಿಲ್ಲ, ಹಂಗಾಗಿ ಉಟ್ಕೊಳಕ್ಕೆ ಹೋಗಿಲ್ಲ. ನಾನು ಹೇಳಿದ್ದು ಒಂಥರ, ಅವ್ರು ಹೊಲ್ದಿದ್ದೆ ಒಂಥರ. ಇಷ್ಟು ಇದು ಇದು ಒಂದು ಇದು ನೋಡ್ರಿ. ಈ ಸೀರೆ ನೋಡ್ದಂಗೆಲ್ಲ ನೆನಪಾಗ್ತಾರೆ ಜನ ಎಲ್ಲ. ಇದು ಸೀರೆ ಯಾವುದು ಅಂದರೆ, ಇದು ನಾನು ಮೊದಲು ಧಾರವಾಡದಲ್ಲಿ ಇದ್ದೆಲ್ಲ, ಅಲ್ಲಿ ನಾನು ಖಾನಾವಳಿಗೆ ಹೋಗ್ತಿದ್ದೆ, ರೊಟ್ಟಿ ಮಾಡೋಕೆ ಹೋಗ್ತಿದ್ದೆ. ಅಲ್ಲಿ ತಗೋ ಅಲ್ಲಿ ಅವ್ರು ನನಗೆ ಕೊಟ್ಟ ದ ದೀಪಾವಳಿಗೆ ಕೊಟ್ಟಂಥ ಸೀರೆ ಇದು. ಇದನ್ನು ಕೂಡ ಒಂದ್ಸಲ ಏನೋ ಉಟ್ಕೊಂಡಿನಿ ಅಷ್ಟೇ. ಬ್ಲೌಸ್ ಕೂಡ ನಾನೇ ಹೊಲ್ಕೊಂಡಿನಿ. ಇದೆಲ್ಲ ಲೂಸ್ ಆಗ್ತಾವ ಬ್ಲೌಸ್, ಅವಾಗ ಹೊಲ್ಕೊಂಡಿದ್ದು ಭಾಳ ದಿನ ಆಯಿತು. ಈ ಥರ ಹೊಲ್ಕೊಂಡಿದ್ದೀನಿ ಬ್ಲೌಸ್. ಇದು ಕೂಡ ತ್ರೀ ಫೋರ್. ಇದೆಲ್ಲ ಇಲ್ಲೆಲ್ಲ ಲೂಸ್ ಆಗ್ತದೆ, ಹಂಗಾಗಿ ಹಿಡ್ಕೋಬೇಕು. ಸೊ ಮಿಷನ್ ಎಲ್ಲ ಇದು ಮಾಡಿದರೆ ಎಷ್ಟು ನೋಡಿರಿ ಈ ಸೀರೆ. ಅವರು ಅಕ್ಕರ್ ಕೊಟ್ಟಿದ್ದು, ಸುಜಾತ ಅಕ್ಕರ್ ಕೊಟ್ಟಿದ್ದು ಸೀರೆ ಇದು. ನೋಡ್ರಿ ನಮ್ಮ ಅರ್ಜುನ ಯಾವಾಗ ಏನು ಹುಡುಕ್ ಹುಡುಕಾಕತ್ತಿಟ್ಟ ನಾವಲ್ಲಿ. ಅವ್ರು ಕೊಟ್ಟ ಸೀರೆ ಇದು.